ಮೂಡಾ ಹಗರಣದ ವಿರುದ್ಧ ಮೈತ್ರಿ ನಾಯಕರು ಪಾದಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಪಾದಯಾತ್ರೆಗೂ ಮುನ್ನ ವಿಜೇಂದ್ರ ಅವರು ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ ಬಿ.ವೈ ವಿಜಯೇಂದ್ರ ಅವರು. ಮೂಡಾ ಹಗರಣದ ವಿರುದ್ಧ ಮೈತ್ರಿ ನಾಯಕರು ಈಗ ಪಾದಯಾತ್ರೆಯನ್ನ ಆರಂಭ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಮಾಡೋಕ್ಕೂ ಮುನ್ನ ವಿಜಯೇಂದ್ರ ಅವರು ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ ಬಿ.ವೈ ವಿಜಯೇಂದ್ರ ಅವರು. ಬೆಳಗ್ಗೆಯೇ ಪೂಜೆಯನ್ನ ಸಲ್ಲಿಸಿ ಬೆಂಗಳೂರಿಗೆ ಈಗಾಗಲೇ ಹೊರಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೈಸೂರು ಚಲೋ ಪಾದಯಾತ್ರೆಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಚಾಲನೆ ಸಿಗ್ತಾ ಇದೆ. ಪಾದಯಾತ್ರೆಯಲ್ಲಿ ಭಾಗಿಯಾಗಲಿದ್ದಾರೆ ಬಿಜೆಪಿ ಜೆಡಿಎಸ್ನ ನಾಯಕರು. ಹೀಗಾಗಿ ಪಾದಯಾತ್ರೆಗೂ ಮುನ್ನ ಬಿ.ವೈ ವಿಜಯೇಂದ್ರ ಅವರು ಈಗಾಗಲೇ ಪೂಜೆಯನ್ನ ಸಲ್ಲಿಕೆ ಮಾಡ್ತಾ ಇರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇದ್ದೀವಿ.
ಪೂರ್ವಭಾದ್ರ ಕುಂಭರಾಶಿ. ಪೂರ್ವಭಾದ್ರ ಕುಂಭರಾಶಿ ನಾಮ ತೇಜಸ್ವಿನಿ ಆಶ್ಲೇಷ ಕರ್ಕಾಟಕ ರಾಶಿ ನಾಮ ಕ್ಷೇಮ ಆಯುರಾರೋಗ್ಯ.
ಇಲ್ಲಿ ಕುತ್ಕೊಂಡ್ಬಿಡ್ರಿ, ಪಬ್ಲಿಕ್ ತೊಂದರೆ ಆಗ್ಬೇಡ, ಕುತ್ಕೊಳ್ರಿ.
ರಾಶಿ ಯಡಿಯೂರಪ್ಪ ನಾಮ ಆಯುರಾರೋಗ್ಯ.
ವೃಶ್ಚಿಕ ರಾಶಿ ಅಂಬದ್ರ.
ಅನುರಾಧ ವಿಜಯೇಂದ್ರ ನಾಮ
ಪೂರ್ವಭಾದ್ರ
ಪೂರ್ವಭಾದ್ರ ಕುಂಭರಾಶಿ.
ಆಯ್ತು.
ಓಂ ಯಾದೇತಾಂ ಬ್ರಹ್ಮಣೋ ವೈತಾಂ ಶ್ರೇಣಾಂ ತಸ್ಮೈ ಬ್ರಹ್ಮ ಚ ಪರಮಾ ಚ ಆಯುಷ್ಕೀರ್ತಿಂ ಪ್ರಜಾಂ ಚ ಬಹು ಪ್ರಮಾಣ.